ಬರ್ಡೇ ಇದೇನು ಸೈಲೆಂಟ್ ಆಗಿದ್ರೆ ಏಕೆ? ಉಸ್ರಿಲ್ಲ ಪಸ್ರಿಲ್ಲ, ಅದನ್ನ ಹೇಳ್ತಿರೋದು.
ತಾಯಿ ಭುವನೇಶ್ವರಿ ತಾಯಿಗೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವರ ಹುಟ್ಟುಹಬ್ಬ ಇವತ್ತು. ಅವರು ಬಾಲಾಜಣ್ಣನವರು ಸರಳ ರೀತಿಯಲ್ಲಿ ಒಂದು ಆಚರಣೆ ಮಾಡ್ಕೋಬೇಕು ಅಂತ ಹೇಳಿದಾಗ ಬೇಡ, ನಮ್ಮ ಒಂದು ಸಂಘಟನೆ ಯಾಕಂದ್ರೆ ನಾಡು ನುಡಿ ನೆಲ ಜಲ ಭಾಷೆಗೆ ಹಲವಾರು ವರ್ಷಗಳಿಂದನೂ ಕೂಡ ಸಂಘಟನೆಯಲ್ಲಿ ಬಲಪಡಿಸುವ ನಿಟ್ಟಿನಲ್ಲಿ ನಮ್ಮ ಬಾಲಾಜಣ್ಣನವರು ಮೊದ ಮೊದಲ ಆದ್ಯತೆ ಕೊಡ್ತಿರ್ತಾರೆ.
ಮೈಕ್ ಹಾಕಿಲ್ಲ, ಏನೂ ಇಲ್ಲ, ಸುಮ್ಮನೆ ಮೊದಲನೇ ದೂರ್ತಾ ಇದೆಯಾ? ನಾನಾದರೂ ಕ್ಲಿಯರಾಗಿ ಹಿಡಿತಾ ಇದ್ದೆ ನೋಡು. ನೋಡು, ಮತ್ತೆ ಮೇಲೆ ಎತ್ತದು
ಯಾಕೆ ಅಂದ್ರೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಗಡಿ ಭಾಗ ಆಗಿರೋದ್ರಿಂದ ಪಕ್ಕದಲ್ಲೇ ನಮಗೆ ಹತ್ತು ಕಿಲೋಮೀಟರ್ ಹೋದ್ರೆ ಆಂಧ್ರ ಪ್ರದೇಶ ಇರೋದು. ಆದ್ರಿಂದ ಕನ್ನಡವನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಭಾವನೆ ನಿಜವಾಗ್ಲೂ ಕೂಡ ನಮ್ಮ ತಾಲೂಕು ಉಪಾಧ್ಯಕ್ಷರು ಬಾಲಾಜಣ್ಣನವರಲ್ಲಿ ಆ ಅಭಿಮಾನ ಇದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಕೂಡ ಆ ಒಂದು ಅಭಿಮಾನ, ಆ ಒಂದು ಏನೇ ಒಂದು ಕೆಲಸ, ಸಂಘಟನೆ ಕೆಲಸ ಇದ್ರು ಕೂಡ ಕೆಲಸ ಕಾರ್ಯಗಳನ್ನ ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡವನ್ನ ಬೆಳೆಸ್ಲಿಕ್ಕೆ, ಉಳಿಸ್ಲಿಕ್ಕೆ ಏನೇ ಒಂದು ಪ್ರಾಣ ತೊಟ್ಟು ಒಂದು ಕಾರ್ಯಕ್ರಮಗಳು ಭಾಗಿಯಾಗ್ತಿರ್ತಾರೆ. ಆದ್ರಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಹಾಗೂ ಪಂಚಾಯಿತಿ, ಹೋಬಳಿ ಮತ್ತು ನಗರ ಘಟಕ ಎಲ್ಲರೂ ಕೂಡ ಸೇರಿ ಇವತ್ತು ಈ ಒಂದು ಅನ್ನದಾನವನ್ನ ನಮ್ಮ ಮುಳಬಾಗಿಲು ನಗರದಲ್ಲಿ ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಹಲವಾರು ರೀತಿಯಲ್ಲಿ ಹಲವಾರು ಸೇವೆಗಳು ಪ್ರತಿಯೊಬ್ರು ಕೂಡ ಮಾಡ್ಕೊಂಡ್ ಬರ್ತಿರ್ತಾರೆ. ಆದ್ರೆ ಅನ್ನದಾನ ಮಹಾದಾನ, ಶ್ರೇಷ್ಠ ದಾನ. ಆದ್ರಿಂದ ನಾವೆಲ್ಲರೂ ಕೂಡ ಬದುಕಬೇಕು ಅಂದ್ರೆ ಗಾಳಿ, ನೀರು, ಊಟ ಮನುಷ್ಯನಿಗೆ ತುಂಬಾ
ಹಲೋ
ರೆಕಾರ್ಡ್ ಆಗ್ತದೆ, ಇಡಪ್ಪ, ಮತ್ತೆ ಮಾತಾಡ್ದಿ ಅಂತ.
ಅತ್ಯ ಅಮೂಲ್ಯವಾದದ್ದು. ಅದರ ಜೊತೆಗೆ ಕನ್ನಡ ಸೇವೆ ಮಾಡೋದು ಕೂಡ ತುಂಬಾ ಮುಂದಾಳತನ ತಗೊಂಡಿರುವಂತ ನಮ್ಮ ಬಾಲಾಜನವರಿಗೆ ಆ ಮುಂಚಿತವಾಗಿ ನಮ್ಮೆಲ್ಲರ ಪರವಾಗಿ
ಅಣ್ಣ, ಇಲ್ಲಿ ಸುಂದರ ಸರ್ಕಲಲ್ಲಿ ಇದ್ದೀನಿ. ಒಂದು ಐದೇ ನಿಮಿಷ ನಾ ಬಂದುಬಿಟ್ಟೆ. ಐದೇ ನಿಮಿಷ. ಹ್ಞೂ ಹ್ಞೂ ಬಂದು ಐದೇ ನಿಮಿಷ, ಐದೇ ನಿಮಿಷ ಇರ್ತೀನಿ ನೋಡಿ.
ಓ ರೆಕಾರ್ಡ್ ಅಲ್ವಾ?
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ.
ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಪ್ರತಿಯೊಂದು ಏನೇ ಒಂದು ವಿದ್ಯಾರ್ಥಿಗಳಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಒಂದು ತಾಲೂಕ್ ಪಂಚಾಯತಿ ಆಗಿರ್ಬೋದು, ಎಲ್ಲರಿಗೂ ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಬಾಲಾಜಣ್ಣನವರು ಮುಂದಾಳತ್ವ ಜಾಸ್ತಿ ಇದೆ. ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳ್ಬಿಟ್ಟು ಸಹಕಾರ ನಮ್ಗೆ ಕೊಡ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಇವತ್ತು ಮುಳಬಾಗಿಲು ನಗರದಲ್ಲಿ ನಾವು ಅನ್ನದಾನ, ಅವರ ಹೆಸರಲ್ಲಿ ಅನ್ನದಾನವನ್ನ ಮಾಡುತ್ತಿದ್ದೇವೆ. ಆದ್ರಿಂದ ಹುಟ್ಟು ಉಚಿತ, ಸಾವು ಖಚಿತ. ನಾವೆಲ್ಲರೂ ಕೂಡ ಹುಟ್ಟಿದ್ದೇವೆ, ಮಣ್ಣಿಂದ ಬಂದಿದ್ದೀವಿ, ಮತ್ತೆ ಮಣ್ಣಿಗೆ ಹೋಗ್ಲೇಬೇಕಾಗುತ್ತೆ. ಆದ್ರಿಂದ ಈ ಒಂದು ಸೌಹಾರ್ದತೆ ಎಲ್ಲ ನಾವೆಲ್ಲ ಅಣ್ಣ ತಮ್ಮಂದ್ರಂತೆ, ನಾವೆಲ್ಲವೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕ್ ಬಾಳ್ ಬಾಳ್ಬೇಕಾಗುತ್ತೆ. ಆದ್ರಿಂದ ಇವತ್ತು ನಮ್ಮ ಬಾಲಾಜಣ್ಣನವರು ತುಂಬಾ ಕನ್ನಡಕ್ಕೆ ಸೇವೆ ಮಾಡ್ಕೊಂಡ್ ಬರ್ತಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡ ಸೇವೆಯನ್ನ ಹೆಚ್ಚಿನ ರೀತಿಯಲ್ಲಿ ಮಾಡ್ಲಿ. ಅವ್ರ ಜೊತೆ ನಾವ್ ಯಾವತ್ತೂ ಸದಾ ಇರ್ತೇವೆ. ಯಾಕೆ ಅಂದ್ರೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ, ಕುಡುಮಲೆ ಗಣಪತಿ ಆಶೀರ್ವಾದ, ಬಾಬಾ ಹೈದರ ಸಬ್ದರ್ ಗುರುಗಳ ಆಶೀರ್ವಾದ ಸದಾ ಇವ್ರಿಗಿರ್ಲಿ. ಅದ್ರ ಜೊತೆಗೆ ಅವರ ಒಂದು ಕುಟುಂಬಸ್ಥರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನ ಕೊಡ್ಲಿ. ಯಾಕೆಂದ್ರೆ ಇವರು ಇವರು ಮಗಳು ಡಾಕ್ಟರ್ ಡಾಕ್ಟರ್ ಆಗಿದ್ದಾರೆ. ಯಾಕೆಂದ್ರೆ ಇವರಂತೂ ಮಾಡಿಂತಹ ಸೇವೆಗಳಿಗೆ ಆ ತಕ್ಕ ಪ್ರತಿಫಲ ಅವ್ರಿಗೆ ಸಿಗ್ತಾ ಬರ್ತಾ ಇದೆ. ಹಲವಾರು ಸಮಾಜ ಸೇವೆಗಳು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇದ್ದಾರೆ. ಆದ್ರೆ ಕೋಟ್ಯಾನುಗಟ್ಲೆ ಲಕ್ಷಾಂತರ ಗಟ್ಲೆ ದುಡ್ಡಿರ್ತದೆ, ಆದ್ರೆ ಸಹಾಯ ಮಾಡೋ ಮನಸ್ಸು ಯಾರಿಗೂ ಇರಲ್ಲ. ಆದ್ರಿಂದ ಇವತ್ತು ನಮ್ಮ ಬಾಲಾಜಣ್ಣನವರು ನಾಲ್ಕು ಜನ ಊಟ ಕೊಡ್ತಿದ್ದಾರೆ, ಸೇವೆಯನ್ನ ಮಾಡುತ್ತಿದ್ದಾರೆ. ಇದು ಬೇಕಾಗಿರೋದು. ಯಾವ್ದು ಬೇಕಾಗಿರೋದು? ಸೇವೆ ಬೇಕಾಗಿರೋದು. ಹುಟ್ತೀವಿ, ಸತ್ತೋಗ್ಬಿಡ್ತೀವಿ, ಇರೋ ತನಕ ಮನು ಮತ್ತೊಬ್ಬ ಮನುಷ್ಯನಿಗೆ ಹಿಂಗ ಅನ್ಬೇಕು. ಆವಾಗ ನಮಗೆ ನಾವು ನಮಗೆ ಎರಡು ಕಣ್ಣು, ಮನುಷ್ಯನಿಗೆ ಎರಡು ಕಣ್ಣು, ಭಗವಂತನಿಗೆ ಮೈಯೆಲ್ಲ ಕಣ್ಣು. ಆದ್ರಿಂದ ಹೆಜ್ಜೆ ನಾವು ಇಡುವಾಗ ಪ್ರತಿಯೊಂದು ಕೂಡ ಯೋಚನೆ ಮಾಡಿ ಇರ್ಬೇಕಾಗುತ್ತೆ. ಎಲ್ಲೂ ಭಗವಂತ ಎಲ್ಲೂ ಇಲ್ಲ, ನಮ್ಮಲ್ಲೇ ಇದ್ದಾನೆ. ಸೃಷ್ಟಿಕರ್ತ ನಮ್ಮ ಮನಸ್ಸಿನ ಒಳಗಡೆ ಇದ್ದಾನೆ. ನಾವು ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ನಾವು ನಿರ್ಧಾರ ಮಾಡ್ಬೇಕಾಗಿರೋದು. ಎಲ್ಲವೂ ಕೂಡ ನಿರ್ಧಾರ ಮಾಡಿ ಹೆಜ್ಜೆಯನ್ನು ಇಡ್ಬೇಕಾಗುತ್ತೆ. ಆದ್ರಿಂದ ಇವತ್ತು ನಮ್ಮ ಬಾಲಾಜನ ಹುಟ್ಟು ಹಬ್ಬ ಕುಡುಮಲೆ ಆಶೀರ್ವಾದವನ್ನ ಪಡ್ಕೊಂಡು ಬಂದ್ವಿ. ಆದ್ರಿಂದ ಇವತ್ತು ಅವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ನೂರ ಇನ್ನು ಇಂತಹ ಹುಟ್ಟುಹಬ್ಬಗಳು ನೂರಾರು ಮಾಡ್ಕೊಳ್ಳಿ, ನಾವ್ ಯಾವತ್ತೂ ಕೂಡ ಜೊತೆಗಿದ್ದು ಅವ್ರ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇವತ್ತು ಇಲ್ಲಿ ಸೇರಿರುವಂತಹ ನಮ್ಮ ನಗರ ಘಟಕ ಅಧ್ಯಕ್ಷರಾದಂತಹ ಫ್ಯಾನ್ಸಿ ಮಂಜಣ್ಣನವ್ರಿಗೆ ಅಪಾರವಾದ, ಯಾಕಂದ್ರೆ ಒಂದು ವಾರದಿಂದ ನಾವು ಇದನ್ನ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದೀವಿ. ಅದರಿಂದ ಇವತ್ತು ಆ ಮಂಜಣ್ಣನವ್ರಿಗೆ, ಅದ್ರ ಜೊತೆಗೆ ನಮ್ಮ ಅತೀಕ್ರವ್ರಿಗೆ, ನಮ್ಮ ಬೀಡಾ ಬಾಬಣ್ಣ ಬೀದಿ ಬದಿ ಬೀದಿ ವ್ಯಾಪಾರಸ್ಥರ ಒಂದು ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ, ಅವ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ನಮ್ಮ ರಹಮತುಲ್ಲಾ, ಗೊಟ್ಕುಂಟೆ ರಾಮಚಂದ್ರಣ್ಣನವರು, ಇದ್ರೀಸು, ಉಮೇಶ್, ಆಟೋ ಘಟಕದ ಅಧ್ಯಕ್ಷರಾಗಿರುವಂತ ನಮ್ಮ ವಸೀಮಣ್ಣ, ತಿಪ್ಪಣ್ಣ, ಶಂಕರಣ್ಣ, ಆರ್ಮುಗಮಣ್ಣ, ಇನ್ನು ಯಾರು ನಮ್ಮ ಮುನ್ರಾಜಣ್ಣ, ಆ ನಮ್ಮ ಲಿಯೋ, ನಮ್ಮ ಅಫ್ಸರು, ನಮ್ಮ ರಿಯಾಜ್ ಅಣ್ಣ. ಯಾಕೆಂದ್ರೆ ಹೆಸರುಗಳು ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಕೈ ಜೋಡ್ಸೋ ಒಂದು ಕೈಲಿ ಚಪ್ಪಾಳೆ ತಟ್ಲಿಕ್ಕೆ ಆಗಲ್ಲ, ನಾಲ್ಕು ಜನ ಸೇರಿದ್ರೆ ಮಾತ್ರ ಯಾವುದೋ ಒಂದು ಕೆಲಸ ಮಾಡ್ಲಿಕ್ಕೆ ಆಗುತ್ತೆ. ಅದಕ್ಕೋಸ್ಕರ ನನ್ನ ಹೆಸರುಗಳು ಹೇಳ್ತಾ ಇದ್ದೀನಿ. ಯಾವ್ದನ್ನ ಹೆಸರು ಬಿಟ್ಟಿದ್ದ ದಯವಿಟ್ಟು ಕ್ಷಮೆ ಇರ್ಲಿಕ್ಕೆ ಈ ಸಂದರ್ಭ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಬಾಲಾಜಣ್ಣನವ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವ್ರಿಗೆ ಆ ಭಗವಂತ ಸದಾ ಆಶೀರ್ವಾದ ಇರಲಿ, ನಾವೆಲ್ಲರೂ ಜೊತೆಗಿರ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರು ನೆನಪು ಮಾಡ್ಕೊಬೇಕಾಗುತ್ತೆ. ನಾವು ಮುಳುಬಾಗಿಲು ಗಡಿಭಾಗ ಇರೋದ್ರಿಂದ ನಮ್ಮ ರಾಜ್ಯಾಧ್ಯಕ್ಷರಂತ ನಾರಾಯಣಗೌಡರು ಮಾತು ಹೇಳ್ತಾ ಬರ್ತಿರ್ತಾರೆ, ನಿಮ್ಮ ಮುಳುಬಾಗಿಲು ಗಡಿಭಾಗ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ಗಮನಕ್ಕೆ ತನ್ನಿ, ನಿಮ್ಗೆ ಸಹ ಸದಾ ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಂತ ಅಂತ ಹೇಳ್ತಾರೆ. ನಮ್ಮ ಮೇಡಿವಾಲ ರಾಘವೇಂದ್ರನ್ ಆಗಿರ್ಬೋದು ಜಿಲ್ಲಾಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ಬೋದು, ಅದ್ರ ಜೊತೆಗೆ ನಮ್ಗೆಲ್ಲ ಮುಳುಬಾಗಿಲು ತಾಲೂಕಿನ ಎಲ್ಲ ಸಹಕಾರ ಕೊಡ್ತಿದ್ದಾರೆ. ಯಾಕಂದ್ರೆ ಕನ್ನಡ ಉಳಿಸಲಿಕ್ಕೆ, ಯಾಕೆಂದ್ರೆ ಈ ಒಂದು ಮುಂದೆ ಹೆಜ್ಜೆ ಇಕ್ಕಿದೀವಿ, ಸಹಕಾರ ಕೊಟ್ಟು ನಮ್ಮನ್ನು ಸಹ ಮುಂದೆ ಕರ್ಕೊಂಡು ಹೋಗ್ತಾ ಇದೆ ಮುಳುಬಾಗಿಲು ತಾಲೂಕಿನ ಜನ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ.
ಏಳು ಮೈಕ್ ಐತೆ, ಎಲ್ಲಿ ನೋಡಿದ್ರೆ ಎಂಟು ಜನ ಇದ್ದೀರಿ.
ವಿಶೇಷವಾಗಿ ನಮ್ಮ ಬಾಲಾಜಣ್ಣವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ, ಮತ್ತೊಮ್ಮೆ ನಮ್ಮ ಕುಡುಮಲೆ ಗಣಪತಿ ಆಶೀರ್ವಾದ, ಬಾಬಾ ಹೈದರ ಸಬ್ದರ್ ಗುರುಗಳ ಆಶೀರ್ವಾದ ಸದಾ ಇದ್ದು ಆ ದೇವರು ಇನ್ನೂ ಆಯುಷು ಆರೋಗ್ಯ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಕೊಟ್ಟು ಇಂಥ ಸೇವೆಗಳನ್ನ ಮುಂದೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ವಿಶೇಷ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಸಾಥ್ ಕೊಡ್ತಿರ್ತಾರೆ.
ಯಾವುದೋ ಒಂದು ಕಡಿಮೆ ಇದೆ.
ಅವ್ರು ಅವ್ರು ಕೊಟ್ಟೋದ್ರಿಂದ ನಾವು ಇನ್ನು ಮುಂದೆ ಒಂದು ಹೆಜ್ಜೆ ಆಗ್ತಾ ಬರ್ತಾ ಇದೀವಿ.
ಏನಿಲ್ಲ, ಶಿವಗೆ ಜಿ ಎಸ್ ಟಿ ಕೊಟ್ರೇನೆ
ಮತ್ತೊಮ್ಮೆ ನಮ್ಮ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನ್ಯೂಸ್ ಹಾಕಲ್ಲ.
ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರಾದಂತಹ ಕೆ ಬಾಲಾಜಣ್ಣ ಅವ್ರದ್ದು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬ ಇಂಥ ಹಬ್ಬಗಳು ನೂರಾರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇಂಥ ಸೇವಾ ಕಾರ್ಯಕ್ರಮ ಇವ್ರು ಬಂದ್ಬಿಟ್ಟು ಇವತ್ತಿಂದಾನೇ ಅಲ್ಲ, ಕರೋನಾ ಟೈಮಿಂದನೂ ಅವರು ಅಕ್ಕಿ ದಾನ ಮಾಡಿದ್ದಾರೆ.
ನಿನ್ನ ಮೇಲೆ ಕೇಸ್ ಹಾಕಬೇಕು, ಹೆಂಡ್ತಿ ಮೇಲೆ ಆ ರೀತಿ ರೋಪ್ ಹಾಕ್ತೀಯ ಅಂದ್ರೆ.
ಬಡವರಿಗೆ ಆದಷ್ಟು ಅವ್ರ ಕೈಯಲ್ಲಿ ಏನೇನು ಸಹಾಯ ಬೇಕು ಅದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಮುಂಚೆ ಬಂದ್ಬಿಟ್ಟು ಶಾಲಾ ಮಕ್ಕಳಿಗೆ ಬಂದ್ಬಿಟ್ಟು ಈ ಹೆಲ್ತ್ ಕಿಟ್ಗಳು ಬಂದ್ಬಿಟ್ಟು ಫಸ್ಟ್ ಏಡ್ ಕಿಟ್ಗಳು ಪ್ರತಿಯೊಂದು ಶಾಲೆಯಲ್ಲೂ, ಸರ್ಕಾರಿ ಶಾಲೆಯಲ್ಲಿ ನಾನು ಹುಸೇನ್ ನಾವೆಲ್ಲ ಹೋಗ್ಬಿಟ್ಟು ಪ್ರತಿಯೊಂದು ಶಾಲೆಯಲ್ಲಿ ಅವ್ರ ಮುಖಾಂತರ ನಾವು ಕೊಟ್ಕೊಂಡು ಬಂದಿದ್ದೀವಿ. ಈ ವರ್ಷ ಬಂದ್ಬಿಟ್ಟು ಪ್ರತ್ಯೇಕವಾಗಿ ಅನ್ನದಾನ ಮಾಡೋಣ ಅಂತ ಅವರೇ ಅವ್ರು ಸಾಧಾರಣವಾಗಿ ಮಾಡ್ಕೋಣ ಅಂದ್ರೇನು ನಾವು ಬಿಡ್ಲಿಲ್ಲ. ಪ್ರತಿಯೊಬ್ಬರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರುಗಳು, ಅಧ್ಯಕ್ಷರುಗಳೆಲ್ಲರೂ ಸೇರಿ ಹಣ ಈ ರೀತಿ ಮಾಡೋದು ಬೇಡ, ನೀವು ತಿಳಿಬೇಕು, ಬಾಲಾಜಣ್ಣ ಅಂದ್ರೆ ಯಾರು ತಿಳಿಬೇಕು, ನಿಮ್ಮ ಸೇವಾ ಕಾರ್ಯಕ್ರಮ ತಿಳಿಬೇಕಂತ ಹೇಳ್ಬಿಟ್ಟು ನಾವಿವತ್ತು ಅವ್ರ ಮುಖಾಂತರನೇ ಅನ್ನದಾನ ಪ್ರಯೋಗ ಇದು ಇಟ್ಕೊಂಡಿದ್ದೀವಿ. ಅದೇ ರೀತಿ ಬಂದ್ಬಿಟ್ಟು ಆಟೋ ಘಟಕದವ್ರಿಗೆ, ಡ್ರೈವರ್ಗಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ಜೊತೆ ಬಟ್ಟೆ ವಿತರಣೆ ಮಾಡ್ತಾ ಇದ್ದೀವಿ. ಬಾಲಾಜಣ್ಣ ಮುಖಾಂತರನೇ ಕೊಡ್ತಾ ಇದ್ದೀವಿ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಆಟೋ ಡ್ರೈವರ್ಗಳಿಗೆ ಸಹಾಯಧನ ಮಾಡ್ತಾ ಇದ್ದಾರೆ. ಇಂಥ ಸಹಾಯ ಸಹಾಯಗಳು ಸುಮಾರು ಮಾಡಿಕೊಂಡು ಅವರಿಗೆ ಆ ಭಗವಂತ ಅಷ್ಟ ಐಶ್ವರ್ಯ ಚೆನ್ನಾಗಿ ಕೊಟ್ಟು ಇಂಥ ಸೇವಾ ಕಾರ್ಯಕ್ರಮಗಳು ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಭಗವಂತನ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಜೈ ಬಲೋ ಭಾರತ್ ಮಾತಾಕಿ, ಜೈ ಕರ್ನಾಟಕ ಮಾತಾಕಿ.